ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತೊಂದು ಫಾರ್ಟಿ ಇಂಚಸ್ ಬ್ಲೌಸ್ಗೆ ಬ್ಯಾಕ್ ನೆಕ್ಕಲ್ಲಿ ಡಿಸೈನ್ನ ಯಾವ ರೀತಿ ಇಡೋದು ಅಂತ ಹೇಳಿ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬ್ಲೌಸ್ ಏನಪ್ಪ ಅಂದರೆ ಬ್ಯಾಕಲ್ಲಿ ಕ್ಲೋಸ್ ಬಂದು ಡಿಸೈನ್ ಬರುತ್ತೆ. ಅದಕ್ಕೆ ಈ ಶೋಲ್ಡರ್ ಎಷ್ಟು ಇಟ್ಕೋಬೇಕು, ಆರ್ಮನ್ಸ್ ಎಷ್ಟು ಇಳಿಸ್ಬೇಕು, ಡೀಪ್ನ ಎಷ್ಟು ತೊಗೋಬೇಕು, ಇವರ ಮೆಷರ್ಮೆಂಟಿಗೆ ಯಾವ್ಯಾವ ಲೆಂತನ್ನು ಎಷ್ಟೆಷ್ಟು ಇಟ್ಕೋಬೇಕು, ಎಷ್ಟೆಷ್ಟು ಇಟ್ಕೊಂಡ್ರೆ ಬ್ಲೌಸು ಪರ್ಫೆಕ್ಟಾಗಿ ಬರುತ್ತೆ ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೀವು ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಇವರೆಲ್ಲ ಪೇಜ್ನ ಫಾಲೋ ಮಾಡಿ, ಕಲಿಯುವಂಥವ್ರಿಗೆ ಶೇರ್ ಮಾಡಿ. ಮೊದಲಿಗೆ ನಾವು ಈ ರೀತಿ ಒಂದು ಲೈನಿಂಗ್ನ ತಗೊಳ್ಳೋಣ. ಲೈನಿಂಗ್ ಬಂದು ಈ ರೀತಿ ಇವರ ಮೆಷರ್ಮೆಂಟಿಗೆ, ಇವರ ನಲ್ವತ್ತು ಇಂಚಿನ ಮೆಷರ್ಮೆಂಟಿಗೆ ನಮಗೆ ಲೈನಿಂಗ್ ಒಂದು ಕಾಲು ಮೀಟ್ರು ಬೇಕಾಗುತ್ತೆ ಇವರ ಅಳತೆಗೆ. ಸೊ ಒಂದು ಕಾಲು ಮೀಟ್ರು ನಾನು ಬಟ್ಟೆನ ತೊಗೊಂಡಿದ್ದೀನಿ. ಈಗ ನಾನು ಇದಕ್ಕೆ ಐರನ್ ಹಾಕಿ ಫೋಲ್ಡಿಂಗಲ್ಲಿ ಇಟ್ಕೊಂಡಿದ್ದೀನಿ. ಈ ಫೋಲ್ಡಿಂಗಲ್ಲಿ ಇಟ್ಕೊಂಡಿರೋದನ್ನ ನಾವು ಈ ರೀತಿ ಎಡ್ಜಸ್ಟ್ನ ನಮ್ಮ ಕಡೆ ಮಾಡಿ ಇಟ್ಕೋಬೇಕು. ಈ ರೀತಿಯಾಗಿ ಬ್ಲೌಸ್ನ ಇಟ್ಕೊಳ್ಳಿ. ಈಗ ನಾವು ಮೊದಲು ಈ ಎಡ್ಜಸ್ಸಿಗೆ ಒಂದು ಲೈನ್ಸ್ ಹಾಕ್ಕೊಳ್ಳೋಣ ಈ ರೀತಿಯಾಗಿ. ಈಗ ಇವರ ಬ್ಲೌಸಿನ ಅಳತೆ ಬಂದು ಹದಿನೈದೂವರೆ ಇಂಚಿದೆ. ಹದಿನೈದೂವರೆ ಇಂಚಿಗೆ ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸಿ ಹದಿನಾರೂವರೆ ಇಂಚಿಗೆ ಈ ರೀತಿ ಲೆಂತ್ನ ಮಾಡ್ಕೋಬೇಕು. ಲೆಂತಿಗೆ ಮಾರ್ಕ್ನ ಮಾಡ್ಕೋಬೇಕು. ಈಗ ನಾವು ಇದಕ್ಕೆ ಒಂದು ಸ್ಟ್ರೈಟಾಗಿ ಮಾರ್ಕ್ನ ಮಾಡ್ಕೊಳ್ಳೋಣ, ಲೈನ್ಸ್ನ ಹಾಕೊಳ್ಳೋಣ ಈ ರೀತಿಯಾಗಿ. ಈಗ ನಾವಿದಕ್ಕೆ ಶೋಲ್ಡರ್ ಬಂದು ಹದಿನಾರೂವರೆ ಇಂಚು, ಹದಿನಾರೂವರೆ ಇಂಚಿಗೆ ಶೋಲ್ಡರ್ಗೆ ನಾವು ಎಂಟು ಕಾಲು ಇಂಚು ಬರುತ್ತೆ. ಡಿವೈಡ್ ಮಾಡಿದ್ರೆ ಎಂಟು ಕಾಲು ಇಂಚು ಬರುತ್ತೆ. ಸೊ ಎಂಟು ಕಾಲು ಇಂಚಿಗೆ ಈ ರೀತಿ ಮಾರ್ಕ್ನ ಮಾಡ್ಕೊಳ್ಳಿ ಈ ರೀತಿಯಾಗಿ. ಈಗ ನಮಗೆ ಇಲ್ಲಿ ಶೋಲ್ಡರ್ನ ಪಟ್ಟಿ ಬೇಕು. ಪಟ್ಟಿ ಬಂದು ಎಷ್ಟಿರಬೇಕು? ಬ್ಲೌಸ್ನ ಪಟ್ಟಿ ತುಂಬ ಜಾಸ್ತಿ ಇಟ್ಕೊಂಡ್ರೆ ರಿಂಕಲ್ಸ್ ಬರುತ್ತೆ ಬ್ಯಾಕ್. ಇವಾಗ ನಮಗೆ ಫ್ರಂಟು ಡೀಪ್ ಇರೋದ್ರಿಂದ ನಾವು ಶೋಲ್ಡರ್ ಪಟ್ಟಿನ ಮೂರು ಕಾಲು ಇಂಚಿಗೆ ಇಟ್ಕೋಬೇಕು. ಯಾಕೆ ಅಂದರೆ ಮೂರು ಕಾಲು ಇಂಚಿಗೆ ಇಟ್ಟರೆ ಇವರಿಗೆ ಶೋಲ್ಡರ್ ಬಂದು ಎರಡೂವರೆ ಇಂಚು ಸಿಗುತ್ತೆ. ಆವಾಗ ನಮಗೆ ಬ್ಲೌಸ್ ಎಲ್ಲೂ ರಿಂಕಲ್ಸ್ ಬರಲ್ಲ. ಈಗ ನಮಗೆ ಶೋಲ್ಡರ್ ಪಟ್ಟಿ ಆಯಿತು. ಅದಾದಮೇಲೆ ನಮಗೆ ಇಲ್ಲಿ ಅವರ ಡೀಪಿನ ಬ್ರಾಡ್, ಈ ಡೀಪಿನ ಬ್ರಾಡು ಇವರ ಸೈಜಿಗೆ ಇಷ್ಟು ಬೇಕೇ ಬೇಕು. ಐದು ಇಂಚಿದೆ, ಐದು ಇಂಚ್ ಬಂದಿದೆ. ಸೊ ಐದು ಇಂಚಿಗೆ ಇಲ್ಲಿ ಈ ರೀತಿಯಾಗಿ ಮಾರ್ಕ್ನ ಮಾಡ್ಕೋಬೇಕು. ಯಾಕಂದರೆ ಅವರು ಫಾರ್ಟಿ ಇಂಚ್ ಇರೋದ್ರಿಂದ ಶೋಲ್ಡರು ಜಾಸ್ತಿನೇ ಬರುತ್ತೆ. ಇವಾಗ ನಾವು ಅವರಿಗೆ ಡೀಪನ್ನ ಯಾವ ರೀತಿ ತಗೋಬೇಕು ಅಂತೇಳಿ ನೋಡ್ಕೊಳ್ಳೋಣ. ಅವರ ಡೀಪ್ ಬಂದು ಹನ್ನೊಂದುವರೆ ಇಂಚಿದೆ. ಈ ಹನ್ನೊಂದುವರೆ ಇಂಚಿಗೆ ನಾವು ಈಗ ಸ್ಟ್ರೈಟಾಗಿ ಇಟ್ಕೊಂಡು ಮಾರ್ಕ್ನ ಮಾಡ್ಕೋಬೇಕು ಈ ರೀತಿ.
ಅದಾದಮೇಲೆ ನಾವು ಆರ್ಮೋನ್ಸ್ ಲೆಂತು, ಆರ್ಮೋನ್ಸಿನ ಲೆಂತ್ ಬಂದು ಇವರ ಮೆಷರ್ಮೆಂಟಿಗೆ ಇವಾಗ ನಮಗೆ ಆರ್ಮೋನ್ಸಿನ ಲೆಂತ್ ಬಂದು ಸೆವೆನ್ ಆ್ಯಂಡ್ ಹಾಫ್ನ ಇಟ್ಕೊಳ್ಳೋಣ. ಏಳುವರೆ ಇಂಚಿಗೆ ಮಾರ್ಕ್ನ ಮಾಡ್ಕೊಂಡಿರಿ. ಅದಾದಮೇಲೆ ನಮಗೆ ಬಾಡಿ ಫಿಟ್ಟಿಂಗ್ ಬಂದು ಹತ್ತು ಇಂಚು, ಅಂದರೆ ನಲವತ್ತನೇ ಒಂದು ಭಾಗ. ಆ ನಲವತ್ತನೇ ಒಂದು ಭಾಗಕ್ಕೆ ನಮಗೆ ಹತ್ತು ಇಂಚು ಬರುತ್ತೆ. ಈ ಹತ್ತು ಇಂಚಿಗೆ ಮಾರ್ಕ್ನ ಮಾಡ್ಕೊಳ್ಳಿ. ಈ ರೀತಿ ಮಾರ್ಕ್ ಮಾಡ್ಕೊಂಡಾದಮೇಲೆ ಈ ಕಡೆ ಇದಕ್ಕೊಂದು ಇದಕ್ಕೊಂದು ಲೈನ್ಸು, ಈ ಕಡೆಗೊಂದು ಲೈನ್ಸು ಹಾಕೋಬೇಕು. ಅದಾದಮೇಲೆ ಇದಕ್ಕೂ ಕೂಡ ಒಂದು ಲೈನ್ಸ್ನ ಮಾಡ್ಕೊಳ್ಳಿ. ಈ ರೀತಿ ಒಂದು ಸ್ಟ್ರೈಟಾಗಿ ಲೈನ್ಸ್ ಮಾಡ್ಕೊಳ್ಳಿ. ಇದು ಕೂಡ ನಮಗೆ ಎಕ್ಸ್ಟ್ರಾ ಕ್ಲಾತು ಟೂ ಇಂಚಸ್ ಆದರೂ ಆಯಿತು, ಟೂ ಆ್ಯಂಡ್ ಹಾಫ್ ಇಂಚಸ್ ಆದರೂ ಆಯಿತು, ಕ್ಲಾತ್ನ ಬಿಟ್ಕೋಬೇಕು. ಈಗ ಇದಿಷ್ಟು ಮೆಷರ್ಮೆಂಟಿನ ಪಾರ್ಟ್. ಈ ಬ್ಲೌಸಿಗೆ ಆರ್ಮೋನ್ಸಿನ ಮೆಷರ್ಮೆಂಟ್ ಬಂದು ಈ ರೀತಿ ಕ್ರಾಸಾಗಿ ಇಟ್ಟು ಮಾರ್ಕ್ನ ಮಾಡ್ಕೋಬೇಕು. ಈ ರೀತಿಯಾಗಿ ಮಾರ್ಕ್ನ ಮಾಡ್ಕೊಳ್ಳಿ. ಈಗ ನಾವು ಇದನ್ನು ಚೆಕ್ ಮಾಡ್ಕೊಳ್ಳೋಣ. ನಮಗೆ ಆರ್ಮೋನ್ಸಿನ ಸುತ್ತಳತೆ ಬಂದು ಒಂಬತ್ತು ಇಂಚು ಬೇಕಾಗಿದೆ. ಸೊ ಒಂಬತ್ತು ಇಂಚಿಗೆ ಇನ್ನೂ ಒನ್ ಆ್ಯಂಡ್ ಹಾಫ್ ಇಂಚು ಬೇಕಾಗಿರೋದ್ರಿಂದ ನಾವು ಮತ್ತೆ ನಾವು ಎಂಟೂವರೆ ಇಂಚಿಗೆ ಇಳಿಸ್ಕೋಬೇಕು. ಈಗ ಇಲ್ಲಿ ಕೂಡ ಮತ್ತೆ ಒಂದು ಕ್ರಾಸಲ್ಲಿ ಒಂದು ಸ್ಟ್ರೈಟಾಗಿ ಮಾರ್ಕ್ನ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ನ ಮಾಡ್ಕೊಳ್ಳಿ. ಈಗ ನಾವು ಮತ್ತೆ ಚೆಕ್ ಮಾಡ್ಕೊಳ್ಳೋಣ. ಈಗ ನಮಗೆ ಒಂಬತ್ತು ಇಂಚು ಕರೆಕ್ಟಾಗಿ ಬರ್ತಾ ಇದೆ. ಸೊ ಇದು ಆರ್ಮೋನ್ಸಿನ ರೌಂಡು. ಇದಿಷ್ಟು ಆರ್ಮೋನ್ಸಿನ ಮೆಷರ್ಮೆಂಟು. ಈ ರೀತಿ ಮಾಡೋದ್ರಿಂದ ನಿಮಗೆ ಬ್ಲೌಸು ಕಂಪ್ಲೇಂಟ್ ಬರೋಲ್ಲ. ನೀವು ಆರಾಮಾಗಿ ಸ್ಟಿಚಿಂಗ್ನ ಮಾಡ್ಕೋಬೋದು, ನೀಟಾಗೂ ಕೂಡ ಬರುತ್ತೆ. ಸೊ ಇದಿಷ್ಟು ಆರ್ಮೋನ್ಸಿನ ಮೆಷರ್ಮೆಂಟು. ಇದಾದಮೇಲೆ ನಾವು ಇವರ ಪ್ಯಾಟ್ರನ್ ನೆಕ್ಕಿಗೆ ಎಷ್ಟು ಕ್ಲೋಸ್ ನೆಕ್ಕಲ್ಲಿ ಬಿಡ್ತಾ ಬಿಡಬೇಕು, ಡಿಸೈನ್ಗೆ ಎಷ್ಟು ಬಿಡಬೇಕು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಐದು ಇಂಚು ಬ್ರಾಡ್ನ ಇಟ್ಕೊಂಡಿದ್ದೀವಿ. ಇಲ್ಲಿಗೆ ನಮಗೆ ಇಲ್ಲಿ ನಮಗೆ ಮೂರು ಕಾಲು ಇಂಚಿಗೆ ಮಾರ್ಕ್ನ ಮಾಡ್ಕೊಳ್ಳೋಣ. ಮೂರು ಇಂಚಿಗೆ ನಾವು ಮಾರ್ಕ್ನ ಮಾಡಿಕೊಂಡ್ರೆ ತುಂಬ ಮೇಲಾಗುತ್ತೆ, ಸೊ ಇರಿಟೇಷನ್ ಅನಿಸುತ್ತೆ. ಹಾಗಾಗಿ ನಾವು ಮೂರು ಕಾಲು ಇಂಚಿಗೆ ಮಾರ್ಕ್ನ ಮಾಡ್ಕೊಂಡಿದ್ದೀವಿ. ಅದಾದಮೇಲೆ ನಾವು ಹನ್ನೊಂದುವರೆ ಇಂಚಿಗೆ ಡೀಪನ್ನು ಡೌನ್ ಮಾಡ್ಕೊಂಡಿದ್ದೀವಿ. ಈಗ ನಾವು ಈ ಪ್ಯಾಟ್ರನಿಗೆ ಎಷ್ಟೆಷ್ಟು ಇಟ್ಕೋಬೇಕು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ಐದು ಇಂಚಿದೆ, ಸೊ ಇಲ್ಲಿ ಐದು ಇಂಚ್ ಇಟ್ಕೋಬೇಕು. ಇಲ್ಲಿಗೆ ನಾವು ಐದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ.
ಈಗ ನಾವು ಇದಕ್ಕೆ ಕರೆಕ್ಟಾಗಿ ಬೋಟ್ ನೆಕ್ಕಿಗೆ ರೌಂಡ್ನ ಮಾರ್ಕ್ ಮಾಡ್ಕೋಬೇಕು. ಈ ರೀತಿಯಾಗಿ ರೌಂಡು ಬೋಟ್ ನೆಕ್ಕಿಗೆ ಮಾರ್ಕ್ ಮಾಡ್ಕೊಳ್ಳಿ. ಈಗ ನಮಗೆ ಬ್ಯಾಕಿನ ಪ್ಯಾಟ್ರನ್ನು. ಈಗ ನಾವಿಲ್ಲಿಗೆ ಅಳತೆ ಮಾಡಿಕೊಂಡು ನಿಮಗೆ ಎಷ್ಟು ಬ್ರಾಡ್ ಬೇಕಾಗುತ್ತೆ, ಎಷ್ಟು ಒಳಗಡೆ ಡಿಸೈನ್ ಗ್ಯಾಪ್ ಇರಬೇಕೋ ಆ ರೀತಿ ನಾವಿಲ್ಲಿ ಮಾರ್ಕ್ನ ಮಾಡ್ಕೋಬೇಕು ಈ ರೀತಿಯಾಗಿ. ಈಗ ನಾವಿಲ್ಲಿಗೆ ಸ್ಟ್ರೈಟಾಗಿ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ನಾವು ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಈಗ ಇದರ ಪ್ಯಾಟ್ರನ್ ಬಂದು ಲೀಫ್ ಪ್ಯಾಟ್ರನ್ನು. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಡೀಪ್ನ ಇಳಿಸ್ಕೋಬೋದು. ಸೊ ಇವರ ಅಳತೆಗೆ ನನಗೆ ಇದಿಷ್ಟು ಬ್ಯಾಕಿನ ಮೆಷರ್ಮೆಂಟು. ಈಗ ನಮಗೆ ಡೀಪ್ ಈಗ ನಾವು ಫ್ರಂಟ್ನ ತಗೊಳ್ಳೋಣ. ಫ್ರಂಟ್ ಬಂದು ಲೆಂತ್ ಬಂದು ಹದಿನೈದು ಇಂಚಿದೆ. ಹದಿನೈದು ಇಂಚಿಗೆ ಒಂದು ಹದಿನೈದು ಇಂಚಿದೆ. ಹದಿನೈದು ಇಂಚಿಗೆ ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸಿ ಹದಿನಾರು ಇಂಚಿಗೆ ಈ ರೀತಿ ಮಾರ್ಕ್ನ ಮಾಡ್ಕೋಬೇಕು. ಈಗ ನಾವಿಲ್ಲಿ ಒಂದು ಲೈನ್ಸ್ ಹಾಕೊಳ್ಳೋಣ. ಈಗ ನಾವು ಶೋಲ್ಡರ್ನ ಇಟ್ಕೋಬೇಕು. ಬ್ಯಾಕ್ ಕ್ಲೋಸ್ ಇರೋದ್ರಿಂದ ಫ್ರಂಟ್ನ ಎಷ್ಟು ಇಟ್ಕೋಬೇಕು ಅಂತೇಳಿ ಕೆಲವ್ರಿಗೆ ಕನ್ಫ್ಯೂಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಫ್ರಂಟ್ ಶೋಲ್ಡರ್ನ ಎಷ್ಟು ಇಟ್ಕೋಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾವು ಫ್ರಂಟ್ ಮೊದಲು ನಾವು ಡೀಪ್ನ ತಗೊಳ್ಳೋಣ. ಅವರ ಮೆಜರ್ಮೆಂಟಿಗೆ ಎರಡು ಇಂಚ್ ತಗೊಳುತ್ತೆ. ಈ ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ನಮಗೆ ಶೋಲ್ಡರ್ ಪಟ್ಟಿ ಬಂದು ಮೂರು ಕಾಲು ಇಂಚು. ಈ ಮೂರು ಕಾಲು ಇಂಚಿಗೆ ಈ ರೀತಿ ಮಾರ್ಕ್ನ ಮಾಡ್ಕೋಬೇಕು. ಯಾಕಂದರೆ ತುಂಬ ಜಾಸ್ತಿ ಪಟ್ಟಿ ಬಂದರೆ ಬ್ಲೌಸ್ ಬಂದು ರಿಂಕಲ್ಸ್ ಬರುತ್ತೆ. ಸೊ ಆ ರಿಂಕಲ್ಸ್ ಬರಬಾರ್ದು ಅಂದರೆ ನಾವು ಕರೆಕ್ಟಾಗಿ ಬ್ಯಾಕಲ್ಲಿ ಏನು ಶೋಲ್ಡರ್ ತೊಗೊಂಡಿರ್ತೀವಿ ಅದೇ ಶೋಲ್ಡರ್ಗೆ ಫ್ರಂಟನ್ನು ಕೂಡ ಇಟ್ಕೋಬೇಕು. ಸೊ ಇದೆರಡು ಫ್ರಂಟ್ ಪಾ ಫ್ರಂಟಿನ ಶೋಲ್ಡರ್ ಮೆಜರ್ಮೆಂಟು. ಬಂದು ಆರ್ಮನ್ಸ್ ಲೆಂತು. ಆರ್ಮನ್ಸ್ ಲೆಂತ್ ಬಂದು ಬ್ಯಾಕಲ್ಲಿ ಏಯ್ಟ್ ಇಂಚಸ್ವರೆಗೂ ಇಳಿಸ್ಕೊಂಡಿದ್ವಿ ಆರ್ಮನ್ಸ್ ಲೆಂತ್ನ. ಇದಕ್ಕೆ ಆ ರೀತಿ ಆಗಲ್ಲ. ಇದಕ್ಕೆ ಮೊದಲು ನಾವು ಸಿಕ್ಸ್ ಆರು ಇಂಚಿಗೆ ಇಳಿಸ್ಕೊಳ್ಳೋಣ. ಈ ಮೆಜರ್ಮೆಂಟಿಗೆ ಇಳಿಸ್ಕೋಬೇಕು.
ಈ ರೀತಿ ಇಳಿಸ್ಕೊಂಡಾದಮೇಲೆ ನಾವು ಇಲ್ಲಿಗೊಂದು ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ನ ಮಾಡ್ಕೊಳ್ಳಿ. ಈಗ ಅವರ ಬಾಡಿ ಫಿಟ್ಟಿಂಗ್ ಬಂದು ಅಪ್ಪರ್ ಚೆಸ್ಟ್ ಫಿಟ್ಟಿಂಗ್ ಬಂದು ಫಾರ್ಟಿ ಇಂಚಸ್ಸಲ್ಲಿ ನಾಲ್ಕನೇ ಒಂದು ಭಾಗ ಅಂದರೆ ಟೆನ್ ಇಂಚಸ್ಸು, ಟೆನ್ ಇಂಚಸ್ಗೆ ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ನ ಮಾಡ್ಕೊಳ್ಳಿ. ಈಗ ನಾವು ಇದರಲ್ಲಿ ಆರ್ಮೋಲ್ಸ್ ರೌಂಡನ್ನ ಇಳಿಸ್ಕೊಳ್ಳೋಣ. ಸಾರಿ, ಈಗ ನಾವು ಇದಕ್ಕೆ ಆರ್ಮೋಲ್ಸಿನ ರೌಂಡನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಈ ರೀತಿ ಮಾರ್ಕ್ನ ಮಾಡ್ಕೊಂಡಾದ್ಮೇಲೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಎಷ್ಟು ಬರುತ್ತೆ ಅಂತ ಹೇಳಿ. ಕರೆಕ್ಟಾಗಿ ಬರ್ತಿದೆ, ಕಾಲು ಇಂಚಷ್ಟೇ ಕಡಿಮೆ ಬರ್ತಿದೆ, ಒನ್ ಪಾಯಿಂಟು. ಈ ಒನ್ ಪಾಯಿಂಟು ನಾವು ಈ ರೀತಿ ಕಟ್ ಮಾಡ್ಕೋಬೇಕಾದ್ರೆ ನಾನು ತಗೋತೀನಿ. ಮತ್ತು ನಾನು ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೊಳ್ಳಲ್ಲ, ಈ ರೀತಿ ಮತ್ತೆ ಒಂದು ಲೈನ್ಸ್ ಹಾಕಿ ಮಾರ್ಕ್ ಮಾಡ್ಕೊಳ್ಳಲ್ಲ. ಕರೆಕ್ಟಾಗಿ ಒಂದೇ ಒಂದು ಪಾಯಿಂಟ್ ಕಡಿಮೆ ಇರೋದ್ರಿಂದ ನಾನು ಈ ರೀತಿ ಡೌನ್ಗೆ. ಈಗ ಸ್ಲೀವ್ಸಿನ ಆರ್ಮೋಲ್ಸ್ ರೌಂಡು ಕರೆಕ್ಟಾಗಿದೆ. ಈಗ ನಾವು ಫ್ರಂಟ್ನ ತಗೊಳ್ಳೋದಾದರೆ ಫ್ರಂಟ್ ಡೀಪ್ ಬಂದು ಎಂಟು ಇಂಚಿದೆ. ಈ ಎಂಟು ಇಂಚಿಗೆ ನಾವು ಮಾರ್ಕ್ನ ಮಾಡ್ಕೋಬೇಕು. ನಾವು ಕ್ರಾಸಾಗಿ ತೊಗೊಂಡಿದ್ರೆ ಕ್ರಾಸಾಗಿ ಮಾರ್ಕ್ ಮಾಡ್ಕೊಳ್ಳಿ, ಸ್ಟ್ರೈಟಾಗಿ ತೊಗೊಂಡಿದ್ರೆ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಎಂಟು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಬ್ರಾಡ್ ಇವರ ಮೆಷರ್ಮೆಂಟ್ಗೆ ಬ್ರಾಡ್ ಎಷ್ಟು ಬೇಕಾಗುತ್ತೆ ಅಂದರೆ ತ್ರೀ ಇಂಚಸ್ಸು, ಅಂದರೆ ಮೂರು ಇಂಚಸ್ಸಿಗೆ ಬ್ರಾಡ್ನ ಮಾಡ್ಕೋಬೇಕು. ಇಷ್ಟು ಬೇಕೇ ಬೇಕು ಅವರಿಗೆ. ಸೊ ಈ ರೀತಿ ಮಾರ್ಕ್ನ ಮಾಡ್ಕೊಳ್ಳಿ. ಫ್ರಂಟಲ್ಲಿ ಯಾವುದೇ ರೀತಿ ನೆಕ್ ಡಿಸೈನ್ ಇಲ್ಲ, ನಾರ್ಮಲ್ಲಾಗಿ ರೌಂಡ್ ನೆಕ್ ಹೇಳಿದ್ದಾರೆ. ಈಗ ನಾವು ಈ ರೌಂಡಿಗೆ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಮಾರ್ಕ್ ಮಾಡ್ಕೋಬೇಕು. ಈಗ ನಮಗೆ ಬೈಂಡಿಂಗ್ ಪಟ್ಟಿ ಲೆಂತು ಕೆಲವ್ರಿಗೆ ಎಷ್ಟು ತೊಗೋಬೇಕು ಅಂತಲೇ ಐಡಿಯಾಸ್ ಇರಲ್ಲ. ಸೊ ಅದಕ್ಕೆ ನಾನು ಸಿಂಪಲ್ಲಾಗಿ ಒಂದು ಈಸಿ ಟಿಪ್ಸ್ ಹೇಳ್ತಾ ಇದ್ದೀನಿ. ಇಲ್ಲಿ ನಾವು ಹುಕ್ ಹಾಕೋದ್ರಿಂದ ಹಿಡಿದು ಅಲ್ಲ ಡೀಪಿಂದ ಹುಕ್ಕನ್ನು ಎಲ್ಲ ಮೆಷರ್ಮೆಂಟ್ ಮಾಡೋದಕ್ಕಿಂತಲೂ ಈ ಕಡೆಯಿಂದ ಒಂದೂವರೆ ಇಂಚಿಗೆ ಮೇಲ್ ತೊಗೊಬಿಡಿ ಸಾಕು. ಈ ರೀತಿ ಮೇಲ್ ತೊಗೊಂಡ್ರೆ ನಮಗೆ ಬ್ಲೌಸಿನ ಬೈಂಡಿಂಗ್ ಪಟ್ಟಿ ಪರ್ಫೆಕ್ಟಾಗಿ ಬರುತ್ತೆ, ಯಾವುದೇ ರೀತಿಯ ಪ್ರಾಬ್ಲಮ್ ಆಗಲ್ಲ. ಈಗ ನಾವು ಇದಕ್ಕೂ ಕೂಡ ಒಂದು ಕ್ರಾಸಾಗಿ ಮಾರ್ಕ್ ಮಾಡ್ಕೋಬೇಕು. ಈ ರೀತಿಯಾಗಿ ಕ್ರಾಸಾಗಿ ಮಾರ್ಕ್ ಮಾಡ್ಕೊಳ್ಳಿ. ಇದಿಷ್ಟು ಫ್ರಂಟಿನ ಕಂಪ್ಲೀಟ್ ಮೆಷರ್ಮೆಂಟು. ಈಗ ನಮಗೆ ಬೇಕಾಗಿರೋದು ಡಾಟಿನ ಪಾಯಿಂಟ್ಗಳು. ಡಾಟ್ ಪಾಯಿಂಟು ಅಷ್ಟೇ, ಯಾವುದ್ಯಾವುದಕ್ಕೆ ಎಷ್ಟೆಷ್ಟನ್ನ ಪಾಯಿಂಟ್ ಇಟ್ಕೋಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಈಗ ನಾವು ಮೊದಲಿಗೆ ಲೆಂತ್ನ ತೊಗೊಳ್ಳೋಣ. ಈ ರೀತಿ ಕರೆಕ್ಟಾಗಿ ಇಲ್ಲಿಂದ ಸೆಂಟ್ರ್ ಮಾಡಿ ಇಟ್ಕೊಳ್ಳಿ. ಈ ರೀತಿ ಸೆಂಟ್ರಿಂದ ಲೆಂತ್ನ ತೊಗೊಂಡ್ರೆ ನಮಗೆ ಇಲ್ಲಿ ಹನ್ನೊಂದೂವರೆ ಇಂಚು ಜಾಸ್ತಿ ಆಗುತ್ತೆ, ಹನ್ನೆರಡು ಇಂಚು ಕಡಿಮೆ ಆಗುತ್ತೆ. ಸೊ ಹನ್ನೊಂದು ಮುಕ್ಕಾಲು ಇಂಚಿಗೆ ಪಾಯಿಂಟ್ನ ಮಾಡ್ಕೋಬೇಕು. ಈ ರೀತಿ ಈ ರೀತಿ ಪಾಯಿಂಟ್ ಮಾಡ್ಕೊಂಡಾದ್ಮೇಲೆ ನಾವು ಎಲ್ಲ ಕಡೆಯೂ ನಾಲ್ಕು ಕಡೆಗೂ ನಾವು ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಮಾರ್ಕ್ನ ಮಾಡ್ಕೊಳ್ಳಿ.
ಇದು ಕೂಡ ಅಷ್ಟೇ ಕ್ರಾಸಾಗಿ ಮಾರ್ಕ್ ಮಾಡ್ಕೋಬೇಕು. ಈಗ ನಾವು ಫಸ್ಟಿಗೆ ಕೆಳಗಡೆ ಡಾಟ್ನ ತಗೊಳ್ಳೋಣ, ಎಷ್ಟು ಬೇಕಾಗುತ್ತೆ ಇವ್ರಿಗೆ ಡಾಟಲ್ಲಿ ಅಂತ. ಇವ್ರದ್ದು ಲೆಂತ್ ಬಂದು ನಾಲ್ಕು ಇಂಚಿದೆ ಡಾಟು. ಇವರಿಗೆ ಬೇಕಾಗಿರೋದು ಒಂದು ಕಾಲು ಇಂಚು ಡಾಟಿಗೆ ಮಾರ್ಕ್ ಬೇಕು. ಅಂದರೆ ಈ ಕಡೆಯಿಂದ ಮೂರು ಇಂಚು ಇವರ ಲೆಂತಿಗೆ ಮೂರು ಎರಡು ಮುಕ್ಕಾಲು ಇಂಚು ಡಾಟು ಬೇಕಾಗುತ್ತೆ. ಇಲ್ಲಿ ಒಂದು ಕಾಲು ಇಂಚು ಡಾಟಿನ ಮಾರ್ಕು ಬೇಕಾಗುತ್ತೆ. ಸೊ ಈ ಮಾರ್ಕಿಗೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಈಗ ನಮಗೆ ಇಲ್ಲಿ ಬಂದು ಒಂದೂವರೆ ಇಂಚು ಒಂದೂವರೆ ಇಂಚು ಡಾಟಿನ ಮಾರ್ಕು ತಗೊಳುತ್ತೆ. ಸೊ ಈ ಡಾಟಿನ ಮಾರ್ಕಿಗೆ ಮಾರ್ಕ್ನ ಮಾಡ್ಕೊಳ್ಳಿ. ಇವರ ಲೆಂತಿಗೆ ಕೆಲವೊಬ್ಬರಿಗೆ ಲೆಂತೇ ಇರಲ್ಲ ಅಂದಾಗ ಡಾಟ್ ಕಡಿಮೆ ಆಗುತ್ತೆ, ಲೆಂತ್ ಇರೋರಿಗೆ ಮಾತ್ರ ಡಾಟು ಜಾಸ್ತಿ ತಗೊಳುತ್ತೆ. ಅದಾದಮೇಲೆ ನಾವು ಈ ಮೂರು ಕಡೆ ಡಾಟ್ಗಳಿಗೆ ಮಾರ್ಕ್ನ ಮಾಡ್ಕೋಬೇಕು. ಈ ಕಡೆ ಟೂ ಇಂಚಸ್ಸು, ಈ ಕಡೆ ಟೂ ಇಂಚಸ್ಸಿಗೆ, ಈ ಕಡೆ ಟೂ ಇಂಚಸ್ಸಿಗೆ, ಈ ರೀತಿ ಮೂರು ಕಡೆನೂ ಡಾಟ್ನ ಮಾರ್ಕ್ ಮಾಡ್ಕೋಬೇಕು. ಈ ಮೂರು ಡಾಟು ಸೇಮ್ ಬರುತ್ತೆ, ಇದೊಂದು ಮಾತ್ರ ಡಿಫ್ರೆನ್ಸ್ ಬರುತ್ತೆ. ಈ ಡಿಫ್ರೆನ್ಸ್ ಬರೋದ್ರಿಂದ ನಾವು ಈ ಡಾಟಿಗೆ ಈ ಮೆಜರ್ಮೆಂಟಿಗೆ ಎಷ್ಟು ಡಾಟ್ನ ಇಟ್ಕೋಬೇಕು ಅನ್ನೋದು ಕೂಡ ನಿಮಗೆ ಗೊತ್ತಿರಬೇಕು. ಅದಾದಮೇಲೆ ನಾವು ಎರಡೂವರೆ ಇಂಚಿಂದ ಮೂರು ಇಂಚಿಗೆ ನಾವು ಎಕ್ಸ್ಟ್ರಾ ಕ್ಲಾತ್ನ ಬಿಟ್ಕೊಳ್ಳೋಣ ಮೇಲ್ಗಡೆ. ಇಲ್ಲಿ ನಮಗೆ ಹಾಫ್ ಇಂಚು ಡಾಟಿನ ಸ್ಟಿಚಿಂಗ್ ಹೋಗಿ ಹಾಫ್ ಇಂಚು ಜಾಸ್ತಿ ತೊಗೊಳುತ್ತೆ. ಸೊ ಈ ಡಾಟಿಗೆ ಇದಿಷ್ಟು ಫ್ರಂಟ್ ಪಾರ್ಟ್ನ ಮೆಷರ್ಮೆಂಟು. ಈಗ ಸ್ಲೀವ್ಸ್ನ ತೊಗೊಳ್ಳೋಣ. ಸ್ಲೀವ್ಸ್ ಬಂದು ಮೆಜರ್ಮೆಂಟು ಲೆವೆನ್ ಹನ್ನೊಂದು ಇಂಚು. ಇದನ್ನು ನಾವು ಯಾವ ರೀತಿ ಕಟ್ ಮಾಡ್ಕೋಬೇಕು ಇವ್ರ ಮೆಜರ್ಮೆಂಟಿಗೆ ಅಂತೇಳಿ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿ ಫೋಲ್ಡಿಂಗಲ್ಲಿ ಇಟ್ಕೋಬೇಕು. ಇದು ಬಟ್ಟೆ ಕಡಿಮೆ ಇರೋದ್ರಿಂದ ನಾವು ಎರಡು ಕಡೆ ಜಾಯಿಂಟ್ ಹಾಕೊಳ್ಳೋದಕ್ಕಿಂತ ಒಂದು ಕಡೆ ಜಾಯಿಂಟ್ ಹಾಕೊಳ್ಳೋದು ಉತ್ತಮ. ಸೊ ಹಾಗಾಗಿ ನಾನು ಒಂದು ಕಡೆಗೆ ಕಡಿಮೆ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಇದಕ್ಕೊಂದು ಲೈನ್ಸ್ ಹಾಕೊಳ್ಳೋಣ. ಒಂದು ಎಡ್ಜಸ್ಸಿಗೆ ಹಾಫ್ ಇಂಚ್ ಬಿಟ್ಟು ಹಾಕೋತಾ ಇದ್ದೀನಿ. ಅದೇ ರೀತಿಯೇ ಹಾಕೊಳ್ಳಿ, ಹಾಫ್ ಇಂಚ್ ಬಿಟ್ಟು. ಯಾಕೆ ನಾನು ಹೇಳ್ಕೊಡ್ತಿರೋ ಕಟಿಂಗು ಅದೇ ರೀತಿ ಫಾಲೋ ಮಾಡಬೇಕಾಗತ್ತೆ, ಯಾಕಂದರೆ ನಾನು ಎಲ್ಲೂ ಎಕ್ಸ್ಟ್ರಾ ಆ್ಯಡ್ ಮಾಡಿರಲ್ಲ ಬ್ಲೌಸ್ಗೆ. ಈಗ ನಮಗೆ ಹನ್ನೊಂದು ಇಂಚು ಲೆಂತ್ ಬೇಕಾಗಿರೋದು. ಈ ಹನ್ನೊಂದು ಇಂಚಿಗೆ ಮಾರ್ಕ್ನ ಮಾಡ್ಕೊಳ್ಳೋಣ. ಇವರ ಆರ್ಮೋಲ್ಸಿನ ಮೆಷರ್ಮೆಂಟ್ ಬಂದು ಮೂರು ಮುಕ್ಕಾಲು ಇಂಚು ತೊಗೊಳುತ್ತೆ. ಈ ಮೂರು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಒಂದೊಂದು ಮೆಷರ್ಮೆಂಟಿಗೂ ಕೂಡ ಚೇಂಜ್ ಇರುತ್ತೆ, ಒಂದೊಂದು ಪಾಯಿಂಟಲ್ಲೂ ಚೇಂಜ್ ಇರುತ್ತೆ. ಹಾಗಾಗಿ ನೀವು ಕಂಪ್ಲೀಟಾಗಿ ವಿಡಿಯೋ ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ. ಈಗಿಲ್ಲಿ ಇದಕ್ಕೊಂದು ಸ್ಟ್ರೈಟಾಗಿ ಒಂದು ಲೈನ್ಸ್ ಹಾಕ್ಕೊಳ್ಳಿ.
ಅದೇ ರೀತಿ ಇಲ್ಲೂ ಕೂಡ ಒಂದು ಲೈನ್ಸ್ ಹಾಕೋಬೇಕು. ಈಗ ನಮಗೆ ಕೈ ಸುತ್ತಳತೆ ಬಂದು ಆರು ಕಾಲು ಇಂಚಿದೆ. ಈ ಆರು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ನಮಗೆ ಆರ್ಮೋಲ್ಸಿನ ಸುತ್ತಳತೆ ಬಂದು ಎಂಟು ಇಂಚು. ಈಗ ಇದಕ್ಕೆ ಕ್ರಾಸಾಗಿ ಮಾರ್ಕ್ನ ಮಾಡ್ಕೊಳ್ಳಿ. ಅದೇ ರೀತಿ ಇಲ್ಲಿ ಎರಡು ಇಂಚಿಗೆ ಕ್ರಾಸ್ ಕ್ರಾಸಾಗಿ ಮಾರ್ಕ್ ಮಾಡ್ಕೋಬೇಕು.